ಡಾಕ್ಟರ್ ಕೆಲಸ ಏನು ಅನ್ನೋದನ್ನ ಷಣ್ಮುಗಂ ಸಾಹೇಬರು ತೋರಿಸಿದ್ರು. ನಾನು ಮಾತನಾಡೋದಕ್ಕೆ ಮುಂಚಿತವಾಗಿ ತಂದೆ ತಾಯಿ ಈ ದೇಶದ ಸಂಪತ್ತು ಅನ್ನೋದನ್ನ ಯಾವ ಮಕ್ಕಳು ಗ್ರಾಜ್ಯುಯೇಷನ್ ಮುಗಿಸಿ ಹೊರಗಡೆ ಹೋಗ್ತಾ ಇದ್ದಾರೋ ಅವರು ಒಂದು ಮಾತನ್ನ ಹೇಳ್ತಾರೆ ಷಣ್ಮುಗಂ ಅವರು, ಹಿಂದಗಡೆ ತಿರುಗಿ ನಿಮ್ಮ ನಿಮ್ಮ ತಂದೆ ತಾಯಿಗಳಿಗೆ ನೀವು ಚಪ್ಪಾಳೆ ಹೊಡೆಯೋದ್ರ ಮುಖೇನ ಅಭಿನಂದನೆ ಸಲ್ಲಿಸಿ ಅಂತ. ಇದೊಂದು ಹೃದಯ ಸ್ಪರ್ಶಿ ಕಾರ್ಯಕ್ರಮ, ಆನಂದದ ಕಾರ್ಯಕ್ರಮ. ನಾನು ಈ ಸಂಸ್ಥೆಗೆ ನಾನು ಆಭಾರಿಯಾಗಿರ್ತೇನೆ. ಬಂಧುಗಳೇ, ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಿನ ಹದಿನೈದನೇ ಗ್ರಾಜ್ಯುಯೇಷನ್ ಡೇಯ ಈ ಕಾರ್ಯಕ್ರಮದಲ್ಲಿ ನನ್ನ ಕರೆಯೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ಸಂಸ್ಥೆಯ ಚಾನ್ಸಲರು ಆಗಿರ್ತಕ್ಕಂಥ ನನ್ನ ಆತ್ಮೀಯರು, ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ನೀಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಸಂಸ್ಥೆಯ ಚಾನ್ಸಲರ್, ಫೌಂಡರ್ ಚಾನ್ಸಲರು ಆಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ A C Shanmugam, doctor A C Shanmugam ಸಾಹೇಬ್ರವರೇ, ಈ ಸಂಸ್ಥೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಸಹೋದರ ಅರುಣ್ ಕುಮಾರ್ ಅವರೇ, ಈ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರವಿಕುಮಾರ್ ಅವರೇ, ಡಾಕ್ಟರ್ ವಿಜಯಣ್ಣ ವಿಜಯಾನಂದ್ರವರೇ, ಸೀತಾರಾಮ್ ಅವರೇ, ಸತ್ಯ ಮೂರ್ತಿ ಅವರೇ, ದೀನ್ ಅವರು, ನವೀನ್ ರವರೇ, ಸನ್ಮಾನ್ಯ ಡಾಕ್ಟರ್ ಬಸವರಾಜ್ ಬಂದ ಭಂಡಾರಿ ಅವರೇ, ಪ್ರಿನ್ಸಿಪಾಲ್ರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನುರಿತ ವೈದ್ಯರುಗಳೇ, ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂಥ ತಮ್ಮ ಮಕ್ಕಳ ಈ ಗ್ರಾಜ್ಯುಯೇಷನ್ ಅನ್ನ ಕಣ್ತುಂಬಿಕೊಳ್ಳು ಬರ್ತ ಬಂದಿರತಕ್ಕಂಥ ಪೋಷಕ ಹಿರಿಯರೇ, ತಾಯಂದಿರೇ, ಪ್ರೀತಿಯ ಡಾಕ್ಟರ್ ಆಗಿ ದೇಶ ಸೇವೆಯನ್ನು ಮಾಡೋದಕ್ಕೆ ಹೊರಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಮಾಧ್ಯಮದ ಸನ್ಮಿತ್ರರೇ, ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. First I first of all I extend my heartily felt congratulation to all the doctors who are graduating today. Medical service is not a just a profession, it is a service. ನಮ್ಮ ಸಂಸ್ಕೃತಿಯಲ್ಲಿ ವೈದ್ಯೋ ನಾರಾಯಣೋ ಹರಿ ಎಂದು ಹೇಳಿದ್ದಾರೆ. ಡಾಕ್ಟರ್ಗಳಿಗೆ ದೇವರ ಸಮಾನ ಅತ್ಯಂತ ದೊಡ್ಡ ಸ್ಥಾನವನ್ನು ನೀಡಿರ್ತಕ್ಕಂಥ ದೇಶ ಭಾರತ ದೇಶ. ತೊಂಬತ್ತೆರಡರಲ್ಲಿ ಸ್ಥಾಪಿತವಾದಂಥ ಮೂಕಾಂಬಿಕೆ ಚಾರಿಟಬಲ್ ಅಂಡ್ ಎಜುಕೇಷನ್ ಟ್ರಸ್ಟ್ನವರು ಎರಡು ಸಾವಿರದ ಮುನ್ನೂರ ಎರಡರ ಎರಡು ಸಾವಿರದ ಮೂರರಿಂದ ಬೆಂಗಳೂರಿನ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯನ್ನು ನಡೆಸುತ್ತಿದ್ದಾರೆ. ಮೂಕಾಂಬಿಕೆ ಟ್ರಸ್ಟ್ನ ಚೇರ್ಮನ್ ರವರಾಗಿರ್ತಕ್ಕಂಥ ಡಾಕ್ಟರ್ ಷಣ್ಮುಗಂರವರ ಸೇವಾ ಮನೋಭಾವನೆ, ದೂರದೃಷ್ಟತ್ವ, ಛಲ ಮತ್ತು ಅವಿರತ ಶ್ರಮದಿಂದ ಅನೇಕ ನಗರಗಳಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಅಧಿಕ ಸಂಸ್ಥೆಗಳನ್ನು ಪ್ರಾರಂಭಿಸಿ ಯಶಸ್ವಿಯಾಗಿ ನಡೆಸಲಾಗುತ್ತಿದೆ. ಅವರ ಕಾರ್ಯ ಅಭಿನಂದನಾರ್ಹವಾಗಿದೆ. ವಿಶೇಷವಾಗಿ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಬಡ ರೋಗಿಗಳಿಗೆ ಅವ್ರು ನೀಡ್ತಕ್ಕಂಥ ರಿಯಾಯಿತಿ, ಅವರ ಒಂದು ದೂರದೃಷ್ಟಿಯ ಚಿಂತನೆ, ಆ ಚಿಂತನೆಯ ಚಿಂತನೆಯ ಜೊತೆಯಲ್ಲಿ ಇಪ್ಪತ್ತೆರಡು ವರ್ಷಗಳಿಂದ ರೋಗಿಗಳಿಗೆ ಮತ್ತು ಬೆಂಗಳೂರಿನ ಮೆಡಿಕಲ್ ಹೆಲ್ತ್ ಕೇರ್ ಸೆಂಟರ್ಗಳಿಂದ ಆಶಾಕಿರಣವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. With high standards, modern facilities and excellent service, this institution has been recognized by International Medical Science Academy. I am happy to note that this institution has tie up with universities in U K and Australia also. ಪ್ರತಿಷ್ಠಿತ ಸಂಸ್ಥೆಗಳಾಗಿರ್ತಕ್ಕಂಥ ಎನ್ ಎ ಬಿ ಎಚ್ ಸಂಸ್ಥೆಯಿಂದ N A A C A plus ಮಾನ್ಯತೆ ಮತ್ತು ಅನೇಕ ಅಂತಾರಾಷ್ಟ್ರೀಯ ಮಾನ್ಯತೆಗಳನ್ನು ಪಡೆದಿರ್ತಕ್ಕಂಥ ದಕ್ಷತೆಗೆ ಮತ್ತು ಗುಣಮಟ್ಟವನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತಿನ ಈ ಒಂದು ಕಾಲೇಜಿನಲ್ಲಿ ಸುಮಾರು ಸಾವಿರಾರು ಜನ ಬಡ ರೋಗಿಗಳಿಗೆ ಉಚಿತವಾದ ಆರೋಗ್ಯದ ವ್ಯವಸ್ಥೆಯನ್ನು ನೀಡ್ತಕ್ಕಂಥದ್ದು, ಅದಲ್ಲದೆ ಇಲ್ಲಿ ಬರ್ತಕ್ಕಂಥ ಎಮರ್ಜೆನ್ಸಿ ಬರ್ತಕ್ಕಂಥ ಅನೇಕ ಇಪ್ಪತ್ತೊಂದು ವಿಧದ ವಿವಿಧ ಸ್ಪೆಷಾಲಿಟಿ ಪಿ ಜಿ ಕೋರ್ಸ್ಗಳನ್ನು ನಡೆಸ್ತಾ ಇರ್ತಕ್ಕಂಥ ಈ ಸಂಸ್ಥೆಯಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ರೋಗಿಗಳಿಗೆ ಉಚಿತವಾದ ರಾಜರಾಜೇಶ್ವರಿ ಆಸ್ಪತ್ರೆಯ ಶಸ್ತ್ರಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಎಂಬತ್ತೆರಡು ಲಕ್ಷಕ್ಕೂ ಹೆಚ್ಚು ರೋಗಿಗಳಿಗೆ ಉಚಿತವಾಗಿ ಒ ಪಿ ಡಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ರೋಟರಿ ಸಂಸ್ಥೆಯೊಂದಿಗೆ ಸೇರಿ ಸುಮಾರು ನೂರು ಉಚಿತ ಉದ್ಯೋಗ ಸರ್ಜರಿಗಳನ್ನು, ಹಾರ್ಟ್ ಉದ್ಯೋಗ ಸರ್ಜರಿಗಳನ್ನು ನಡೆಸ್ತಾ ಇದ್ದಾರೆ. ಅದಲ್ಲದೆ ಎಂಬತ್ತೆರಡು ಸಾವಿರ ರೋಗಿಗಳಲ್ಲಿ ರಿಯಾಯಿತಿ ಶುಲ್ಕದಲ್ಲಿ dialysis, it is an very important portion, ಅದನ್ನು ಕೂಡ ಮಾಡ್ತಾ ಇದ್ದಾರೆ. I hope that Rajarajeshwari Medical College and Hospital will carry out research to benefit the general public, especially poor people. In our country, the cost of medical treatment is very high. We should focus research to make health care affordable for all section of the society. ಆರೋಗ್ಯವೇ ಭಾಗ್ಯ ಎಂದು ಹೇಳಲಾಗುತ್ತದೆ. ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳು ನೂರು ವರ್ಷಗಳನ್ನ ಭಾರತದ ಸ್ವತಂತ್ರ ಬಂದ ಮೇಲೆ ಮೂಡಿಸ್ತಕ್ಕಂಥ ಕೆಲಸದಲ್ಲಿ, ಅಂದರೆ ಸ್ವತಂತ್ರ ಬಂದ ನೂರು ವರ್ಷಗಳಲ್ಲಿ ಭಾರತವು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿ ಹೊಂದುವ ಸರ್ವಾಂಗೀಣ ವಿಕಸಿತವಾಗಬೇಕು ಅನ್ನೋದು ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಇಚ್ಛೆಯಾಗಿರ್ತದೆ. ಈ ನಿಟ್ಟಿನಲ್ಲಿ ಹನ್ನೊಂದು ವರ್ಷಗಳಿಂದ ಎಲ್ಲ ರಂಗದಲ್ಲೂ ಕೂಡ ರಾಷ್ಟ್ರದ ಪ್ರಧಾನಮಂತ್ರಿಗಳು ಅದ್ಭುತವಾದ ಸಾಧನೆಯನ್ನು ಮಾಡಿ ರಾಷ್ಟ್ರದ ಅಭ್ಯುದಯದಲ್ಲಿ ಕಾರಣೀಕರ್ತರಾಗಿದ್ದಾರೆ. ಅದರಲ್ಲೂ ಕೂಡ ಆರೋಗ್ಯ, ಹೆಲ್ತ್ ಕೇರ್ ಕ್ಷೇತ್ರದಲ್ಲಿ ವಿಶೇಷ ಒತ್ತನ್ನು ನೀಡ್ತಾ ಇದ್ದಾರೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಇಪ್ಪತ್ತೈದು ಕೋಟಿ ಜನರನ್ನ ಬಡತನ ರೇಖೆಗಿಂತ ಮೇಲೆತ್ತಲಾಗಿದೆ. ಇದರಲ್ಲಿ ರೋಗಿ ಆರೈಕೆಯ ವೆಚ್ಚ ಕಡಿಮೆಗೊಳಿಸುವುದು, ಕಡಿಮೆ ದರದಲ್ಲಿ ಉತ್ತಮ ದರ್ಜೆಯ ವೈದ್ಯಕೀಯ ಸೌಲಭ್ಯ, ವಿಮೆ, ಜನೌಷಧಿ ಕೇಂದ್ರಗಳನ್ನು ಸ್ಥಾಪನೆ ಇವೆಲ್ಲವೂ ಕೂಡ ಸೇರಿದೆ. ಸರ್ಕಾರದ ಜೊತೆ ಜೊತೆಯಲ್ಲಿ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು ಸಂಸ್ಥೆಯಂತ ದೊಡ್ಡ ಸಂಸ್ಥೆಗಳು ಭಾರತ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸಿ ರಾಷ್ಟ್ರದ ಪ್ರಧಾನಮಂತ್ರಿಗಳ ಬಡವರ ಬಗ್ಗೆ ಇರ್ತಕ್ಕಂಥ ಕನ್ಸರ್ನ್ನಲ್ಲಿ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು ಕೂಡ ಒಂದು ಅನ್ನೋದನ್ನ ತುಂಬಾ ಸಂತೋಷ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ತಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟುವುದ್ರ ಮುಖೇನ ಅವರನ್ನು ಅಭಿನಂದಿಸಬೇಕು ಅಂತ ವಿನಂತಿಯನ್ನು ಕೂಡ ಮಾಡ್ತೀನಿ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಜಿಯವರ ನಾಯಕತ್ವದಲ್ಲಿ ಭಾರತದ ಆರೋಗ್ಯ ಮತ್ತು ವೈದ್ಯಕೀಯ ಶುಶ್ರೂಷಾ ಕ್ಷೇತ್ರವು ಅಮೂಲಾಗ್ರ ಪರಿ ಪರಿವರ್ತನೆಯ ಸಾಕ್ಷಿಯಾಗಿದೆ. ಪ್ರಪಂಚದಲ್ಲೇ ಅತಿ ದೊಡ್ಡ ವಿಮೆ ಸೌಲಭ್ಯ ವ್ಯವಸ್ಥೆಯಾದ ಆಯುಷ್ಮಾನ್ ಭಾರತದಲ್ಲಿ ಐವತ್ತೈದು ಕೋಟಿಗೂ ಹೆಚ್ಚು ಜನರು ಫಲಾನು ಫಲಾನುಭವಿಗಳಾಗಿದ್ದಾರೆ. ಇದನ್ನು ಕೇವಲ ಬಡ ಜನರಿಗೆ ಆರೋಗ್ಯದ ಸೇವೆ ಸಿಕ್ಕಿದ್ದಷ್ಟೇ ಅಲ್ಲದೆ ಅವರನ್ನು ಸಾಲದ ಸುಳಿಯಿಂದ, ಋಣಬಾಧೆಯಿಂದ ಋಣ ಬಾಧೆಯಿಂದ ಮುಕ್ತಗೊಳಿಸಲಾಗಿದೆ. ಆಯುಷ್ಮಾನ್ ಭಾರತದ ಡಿಜಿಟಲ್ ಮಿಷನ್ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತಾರರ ಅವಧಿಯಲ್ಲಿ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿಗಳನ್ನ ಇದಕ್ಕೋಸ್ಕರವಾಗಿ ಭಾರತ ಸರ್ಕಾರ ನೀಡಿದೆ. ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತದ ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ಮಿಷನ್ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ ಆರರವರೆಗೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಬಡವರಿಗೋಸ್ಕರವಾಗಿ ಆಯುಷ್ಮಾನ್ ಭಾರತದಲ್ಲಿ ಪ್ರಧಾನಮಂತ್ರಿಗಳು ಅರವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಮೆಡಿಕಲ್ ಮಿಷನ್ನಲ್ಲಿ ಬಡ್ಜೆಟ್ ಅನ್ನು ಕಳೆದ ಹತ್ತು ವರ್ಷಗಳಲ್ಲಿ ಎಪ್ಪತ್ತರಷ್ಟು ಹೆಚ್ಚು ಮಾಡಲಾಗಿದೆ. ರಾಷ್ಟ್ರಾದ್ಯಂತ ಹದಿನಾರು ಸಾವಿರಕ್ಕೂ ಹೆಚ್ಚು ಜನೌಷಧಿ ಕೇಂದ್ರಗಳನ್ನ, ಪ್ರೈಮ್ ಮಿನಿಸ್ಟರ್ ಜನೌಷಧಿ ಕೇಂದ್ರಗಳನ್ನ ಮಾಡುವುದರ ಮುಖೇನ ಶೇಕಡ ಐವತ್ತು ಮತ್ತು ಎಪ್ಪತ್ತು ಪರ್ಸೆಂಟ್ ದರದಲ್ಲಿ, ಕಡಿಮೆ ದರದಲ್ಲಿ ಔಷಧಿಗಳನ್ನು ಸಿಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಆದಮೇಲೆ ಹನ್ನೊಂದು ವರ್ಷದಲ್ಲಿ ಮೆಡಿಕಲ್ ಕಾಲೇಜಿನ ಮಕ್ಕಳು ಸಾಮಾನ್ಯ ಬಡವನು ಕೂಡ ಓದಬೇಕು ಅನ್ನೋ ದೃಷ್ಟಿಯಿಂದ.
ನೂರ ಮೂವತ್ತೆಂಟು ಪರ್ಸೆಂಟ್ ನೂರ ಮೂವತ್ತು ಪರ್ಸೆಂಟ್ ಅಷ್ಟು ಮೆಡಿಕಲ್ ಸೀಟ್ಗಳನ್ನು ಜಾಸ್ತಿ ಮಾಡಿ ರಾಷ್ಟ್ರದಲ್ಲಿ ಹತ್ತು ಸಾವಿರ ಮೆಡಿಕಲ್ ಸೀಟ್ಗಳನ್ನು ಮಾಡಿರ್ತಕ್ಕಂಥ ಅದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಇಚ್ಛೆ ಮಾಡಿದ್ದಾರೆ. ಅದಲ್ಲದೆ ಪಿ ಜಿ ಸೀಟ್ಗಳನ್ನು ಕೂಡ ನೂರ ಮೂವತ್ತೆಂಟು ಪರ್ಸೆಂಟು ಜಾಸ್ತಿ ಮಾಡಿ ಆರೋಗ್ಯ ಕ್ಷೇತ್ರದಲ್ಲಿ ನಮ್ಮ ದೇಶದ ಸಾಮರ್ಥ್ಯವನ್ನು ಮತ್ತು ಕೋವಿಡ್ ಅಂತ ಮಹಾಮಾರಿ ಸಂಬಂಧ ಸಂದರ್ಭದಲ್ಲಿ ಇದ್ದಂಥ ಅನ್-, ಅನಾನುಕೂಲವನ್ನು ಬಗೆಹರಿಸ್ತಕ್ಕಂಥ ಅದಕ್ಕೆ ಸಾಕಷ್ಟು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಮಗೆ ಗೊತ್ತಿದೆ. ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು, ನಾನು ಕೂಡ ರಾಜ್ಯ ಸರ್ಕಾರದ ಒಬ್ಬ ಮಂತ್ರಿ ಆಗಿದ್ದೆ. ಸಾವಿರಾರು ಜನ ಪೇಷಂಟ್ಗಳನ್ನು ಕಳಿಸ್ತಾ ಇದ್ದೆ. ಬಡವರು, ಕಡುಬಡವರು, ಹಳ್ಳಿಗಾಡಿನ ಜನ ನೂರು ರೂಪಾಯಿ ಕೂಡ ಕಷ್ಟ ಅನ್ನೋ ಸಂದರ್ಭದಲ್ಲಿ ನನ್ನಂತ ಸಾವಿರಾರು ಜನ ವಾಲಂಟಿಯರ್ಸ್ ಬಂದು ಈ ಕಾಲೇಜನ್ನು ಉಪಯೋಗ ಪಡ್ಕೊಂಡು ಪ್ರಾಯಶಃ ಸಾವಿರಾರು ಜನರ ಜೀವನದಲ್ಲಿ ಅವರ ಸಾವನ್ನ ಉಳಿಸ್ತಕ್ಕಂಥ ಕೆಲಸವನ್ನ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜ್ ಮಾಡಿದೆ. ಯಾವುದೇ ಪ್ರಯತ್ನ ಖಾಸಗಿ ಮೆಡಿಕಲ್ ಕಾಲೇಜ್ ಬಂದಾಗ ಒಂದು ಸಣ್ಣದಕ್ಕೂ ಕೂಡ ಹಣವನ್ನ ನಿರೀಕ್ಷೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು ಒಂದು ದಿನವೂ ಕೂಡ ಅದನ್ನ ಗಮನಕ್ಕೆ ತೆಗೆದುಕೊಳ್ಳದೆ ಹಳ್ಳಿಗಾಡಿನಿಂದ ಬರ್ತಕ್ಕಂಥ ಸಾವಿರಾರು ಜನರಿಗೆ ತಾವು ಕೊಡ್ತಾ ಇರ್ತಕ್ಕಂಥ ಸೌಲಭ್ಯವನ್ನ ನಾನು ಕೂಡ ಒಬ್ಬ ಶಾಸಕನಾಗಿ, ಮಂತ್ರಿಯಾಗಿ, ಲೋಕಸಭಾ ಸದಸ್ಯನಾಗಿ, ಭಾರತ ಸರ್ಕಾರದ ಮಂತ್ರಿಯಾಗಿ ಕೂಡ ನೋಡಿದ್ದೇನೆ. ನಾನು ಮತ್ತೊಂದು ಪ್ರೈವೇಟ್ ಕಾಲೇಜನ್ನ ರಾಜರಾಜೇಶ್ವರಿ ಕಾಲೇಜ್ಗೆ ಹೋಲಿಕೆಯನ್ನು ಮಾಡೋದಕ್ಕೆ ನನ್ನಲ್ಲಿ ಪದಗಳಿಲ್ಲ ಅನ್ನುವ ಸಂತೋಷದ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ ಬಂಧುಗಳೇ. ಇವೆಲ್ಲಕ್ಕಿಂತ ಮಿಗಿಲಾಗಿ ಮೂಕಾಂಬಿಕಾ ಟ್ರಸ್ಟು, ಯಾರು ಷಣ್ಮುಗಮ್ ಅವರು ಅಂತ ನನಗೂ ಕೂಡ ಪರಿಚಯ ಇರಲಿಲ್ಲ. ಅವರ ಅರ್ಧಂತ ತಂದೆ ತಾಯಿಗಳಿಗೆ ನಾವು ನಮನಗಳನ್ನು ಸಲ್ಲಿಸಬೇಕಾಗಿದೆ. ತಮಿಳುನಾಡಿನಲ್ಲಿ ಹುಟ್ಟಿದವರು ಅವರ ಡಿಗ್ರಿಯನ್ನು ಮಾಡಿರೋದು, ನಾನು ಯಾವ ಕಾಲೇಜಲ್ಲಿ ಬಸವೇಶ್ವರ ಒಕ್ಕಲಿಗರ ಸಂಘ ಕಾಲೇಜಿನಲ್ಲಿ ಹೋದೆ, ಅದೇ ಕಾಲೇಜಿನಲ್ಲಿ ಕೂಡ ಅವರು ಕೂಡ ಡಿಗ್ರಿಯನ್ನು ಮಾಡಿ ಲಾನ್ನು ಮಾಡಿದ್ದಾರೆ. ಅವರು ಇಂಥ ಒಬ್ಬ ಮಹಾನ್ ವ್ಯಕ್ತಿ, ಭಾಷೆ, ಜಾತಿ ವ್ಯವಸ್ಥೆಯನ್ನು ಮೀರಿ ಕರ್ನಾಟಕದಲ್ಲೂ ಕೂಡ ಸಾಮಾನ್ಯರಿದ್ದಾರೆ, ಬಡವರಿದ್ದಾರೆ, ಹಣ ಗಳಿಕೆಯಿಂದ ಎಲ್ಲವೂ ಕೂಡ ಮಾಡೋಕ್ಕಾಗೋದಿಲ್ಲ ಅನ್ನುವುದನ್ನು ಅರ್ಥ ಮಾಡಿಕೊಂಡು ಎರಡು ಮೆಡಿಕಲ್ ಕಾಲೇಜ್ಗಳು, ಮೂರೋ ಏನೋ ಇಂಜಿನಿಯರಿಂಗ್ ಕಾಲೇಜ್ಗಳು, ಡೆಂಟಲ್ ಕಾಲೇಜ್ಗಳು, ಇವೆಲ್ಲಕ್ಕಿಂತ ಮಿಗಿಲಾಗಿ ಸಾವಿರಾರು ಜನ ಬಡವರ ಮಕ್ಕಳು. ನಾನಿಲ್ಲಿ ಬಂದಾಗ ನನಗೆ ಆನಂದ ಆಗಿದ್ದು, ಮಿಡ್ಲ್ ಕ್ಲಾಸ್ ಮಕ್ಕಳು ಕೂಡ ಖಾಸಗಿ ಮೆಡಿಕಲ್ ಕಾಲೇಜಿನಲ್ಲಿ ಓದ್ಬೋದು ಅನ್ನೋದಕ್ಕೆ ಈ ಸಂಸ್ಥೆ ಒಂದು ದೊಡ್ಡ ಉದಾಹರಣೆ ಆಗಿದೆ. ಇಂಥ ಸಂಸ್ಥೆಯನ್ನು ಕಟ್ಟುವುದ್ರ ಮುಖೇನ ಭಾರತ ಸರ್ಕಾರ, ವಿಶೇಷವಾಗಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ನಾನು ಮೂರು ದಿನಗಳ ಹಿಂದೆ ಮಧ್ಯಪ್ರದೇಶದಲ್ಲಿದ್ದೆ.
ಷಣ್ಮುಗಂ ಸಾಹೇಬರು ಡೆಲ್ಲಿಗೆ ಬಂದಿದ್ರು ರಾಷ್ಟ್ರದ ಉಪರಾಷ್ಟ್ರಪತಿಗಳ ಚುನಾವಣೆ ಮುಗಿದ ಮೇಲೆ ಅವರನ್ನು ಅಭಿನಂದಿಸೋದಕ್ಕೆ. ಅನಿರೀಕ್ಷಿತವಾಗಿ ನಾನು ಅವರನ್ನು ಭೇಟಿ ಮಾಡಿದೆ. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೊರಗಡೆ ಇದ್ರು, ನಾನು ಒಳಗಡೆ ಇದ್ದಾಗ ಉಪರಾಷ್ಟ್ರಪತಿಗಳಿಗೆ ಹೇಳಿದೆ, ಷಣ್ಮುಗಂ ಸಾಹೇಬ್ ಆಕೋಯ್ ಉಸ್ಕೋ ಆಪ್ ಬುಲಾಯಿಯೇ ಅಂತ ಅಂದ್ಬಿಟ್ಟು. ಆಪ್ಕೋ ಮಾಲೂಮ್ ನೈ ಷಣ್ಮುಗಂ is my neighbour high, ಈಜೆ ಇವರು ನನ್ನ ಪಕ್ಕದ ಮನೆಯವರು, ಬಡವರ ಆಧಾರಿ ಅನ್ನೋ ಮಾತನ್ನ ರಾಷ್ಟ್ರದ ಉಪ ಮುಖ್ಯ ಉಪ ರಾಷ್ಟ್ರಪತಿಗಳು ಹೇಳ್ತಾರೆ ಅಂದಾಗ ನನಗೊಂದು ರೀತಿ ಆನಂದ ಆಯಿತು. ಬಂಧುಗಳೇ, ಎಲ್ಲ ಹುಡ್ತೀವಿ, ಎಲ್ಲ ಸಾಯ್ತೀವಿ. ಸಾವಿರಾರು ಜನ ಮಕ್ಕಳು ಈ ದೇಶವನ್ನ, ಈ ದೇಶದ ವ್ಯವಸ್ಥೆಯನ್ನ, ಹಳ್ಳಿಗಾಡಿನ ಜನರಲ್ಲಿ ಇರ್ತಕ್ಕಂಥ ನ್ಯೂನತೆಗಳನ್ನ ಸರಿಪಡಿಸೋದ್ರ ಜೊತೆಯಲ್ಲಿ ಯಾರಲ್ಲೂ ಕೂಡ ಅರ್ಹತೆ ಇಲ್ಲ ಅನ್ನೋದನ್ನ ಎತ್ತಿ ತೋರಿಸ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜ್ ಮಾಡಿದೆ. ಈ ಕಾಲೇಜಿನ ಈ ಕಾನ್ವೊಕೇಶನಲ್ಲಿ ನನಗೆ ಡ್ರೆಸ್ ಹಾಕೊಳ್ಳಿ ಅಂತ ಕೇಳಿದ್ರು. ನಾನು ಒಬ್ಬ ಸಾಮಾನ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಎಷ್ಟು ಮಟ್ಟಿಗೆ ಅದಕ್ಕೆ ಅರ್ಹತೆ ಇದೆಯಲ್ಲೋ ಗೊತ್ತಿಲ್ಲ. ನಾನು ಸಂಜೆ ಕಾಲೇಜಿನಲ್ಲಿ ಓದವನು. ಸಂಜೆ ಕಾಲೇಜಿನಲ್ಲಿ ಓದ್ಕೊಂಡು ಬಡತನವನ್ನು ಮೆಟ್ಟು ನಿಂತು ಸಾಮಾನ್ಯ ಕುಟುಂಬದಿಂದ ಬಂದಂಥ ನನ್ನನ್ನು ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ರಾಷ್ಟ್ರದ ಜಲಶಕ್ತಿ ಮತ್ತು ರೈಲ್ವೆ ಇಲಾಖೆಯ ಮಂತ್ರಿ ಮಾಡಿದ್ದಾರೆ. ಅರ್ಹತೆ ಅನ್ನೋದು ಒಂದು ಮಾನದಂಡ ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆತನ, ಒಳ್ಳೆ ನಡವಳಿಕೆ, ಇಚ್ಛಾಶಕ್ತಿ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಷಣ್ಮುಗಮ್ ಅವರು ಕೂಡ ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಡಾಕ್ಟರ್ನ ಆಗಿ ಪಿ ಜಿ ಆಗಿ ಕೋರ್ಸ್ ಮುಗಿಸ್ಕೊಂಡು ಹೋಗ್ತಕ್ಕಂಥ ಬಹುತೇಕ ನನ್ನ ಸಹೋದರ ಸಹೋದರಿಯರಿಗೆ ನಿಮ್ಮ ಹಳ್ಳಿಗಳನ್ನು ಮರಿಬೇಡಿ. ಹಳ್ಳಿಯಲ್ಲಿಯೂ ಕೂಡ ಎಲ್ಲ ಸವಲತ್ತುಗಳು ಕೂಡ ಸಿಗುವ ವ್ಯವಸ್ಥೆಯನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಹನ್ನೆರಡು ಕೋಟಿ ಮನೆಗಳಿಗೆ ನಾವು ಇವತ್ತು ಟಾಯ್ಲೆಟ್ ಅನ್ನು ಕಟ್ಕೊಟ್ಟಿದ್ದೀವಿ ಭಾರತ ಸರ್ಕಾರ. ಸರ್ಕಾರದ ಸವಲತ್ತುಗಳಲ್ಲಿ ಇಂಥ ಖಾಸಗಿ ವಿದ್ಯಾಸಂಸ್ಥೆಗಳು ಒಂದೊಂದು ರಾಜ್ಯದಲ್ಲಿ ಎರಡು ಮೂರು ಇದ್ರೆ ಆ ರಾಜ್ಯ ತುಂಬಾ ಡೆವಲಪ್ ಆಗ್ತಕ್ಕಂಥದಕ್ಕೆ ಅವಕಾಶಗಳಿದೆ ಅನ್ನೋ ಮಾತನ್ನು ಹೇಳಿ, ಇಂಥ ಒಳ್ಳೆಯ ಸಂದರ್ಭವನ್ನು ರಾಷ್ಟ್ರಕ್ಕೆ ಪ್ರತಿ ವರ್ಷವೂ ಕೂಡ ಸುಮಾರು ಇನ್ನೂರ ಐವತ್ತು ಮೆಡಿಕಲ್ ಸ್ಟೂಡೆಂಟ್ಸು, ಇನ್ನೂರ ಐವತ್ತು ಪಿ ಜಿ ಸ್ಟೂಡೆಂಟ್ಸು, ಒಟ್ಟು ಐನೂರು ಜನರನ್ನ ಏನು ತಮ್ಮ ಸಂಸ್ಥೆಯಿಂದ ಮಾಡಿ ಕಳಿಸ್ಕೊಡ್ತಾ ಇದ್ದೀರಿ, ಇದನ್ನು ಯೋಚನೆ ಮಾಡಿದ್ರೆ ಭವ್ಯ ಭಾರತದ ಭವಿಷ್ಯ ಎಷ್ಟು ಮಟ್ಟಿಗೆ ದೊಡ್ಡದಾಗ್ತದೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಈ ರಾಷ್ಟ್ರಕ್ಕೆ ಭವಿಷ್ಯ ಇದೆ, ಭವಿಷ್ಯಕ್ಕೆ ಬುನಾದಿಯನ್ನ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟವರು ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಒಂದು ಆಸೆ ಇದೆ, ಷಣ್ಮುಗಮ್ ಅವರಿಗೆ ಇಷ್ಟೊಂದು ದೊಡ್ಡತನ, ಅವ್ರ ಕುಟುಂಬ ಇದಕ್ಕೆ ಕಮಿಟ್ಮೆಂಟ್ ಅನ್ನ ನೋಡಿದ್ರೆ ನನಗನ್ಸ್ತದೆ ಷಣ್ಮುಗಮ್ ಅವರು ಭಾರತದಲ್ಲಿ ಕೇವಲ ಕರ್ನಾಟಕ ತಮಿಳುನಾಡಿನಲ್ಲೆಲ್ಲ, ದೇಶದಲ್ಲಿ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು ನಂಬರ್ ಒಂದು ಸ್ಥಾನದಲ್ಲಿದೆ, ನಂಬರ್ ಫಸ್ಟ್ ಸ್ಥಾನದಲ್ಲಿದೆ. ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಅದಕ್ಕೆ ಆ ಸ್ಟಾಫು, ಅವರ ಒಡಂಬಡಿಕೆ, ಆ ಟೀಮ್ ವರ್ಕು, ಅವರಲ್ಲಿರ್ತಕ್ಕಂಥ ಒಂದು ನಂಬಿಕೆ, ಇದನ್ನ ನಾನಾದರೂ ಪ್ರಶಂಸೆ ಮಾಡ್ತೀನಿ ಅಂತ ಹೇಳಿ, ಯಾರ್ಯಾರು ಮಕ್ಕಳು ಇವತ್ತು ಮುಂದಕ್ಕೆ ಹೋಗ್ತಾ ಇದ್ದೀರಿ, ನಿಮ್ಮ ಭವಿಷ್ಯ ಭಾರತದಲ್ಲಿ ಅಭಿವೃದ್ಧಿಯತ್ತ ಚಿಂತನೆಯನ್ನು ಮಾಡೋದ್ರ ಮುಖೇನ ಹಣ ಗಳಿಕೆ ಮಾಡೋದು ಒಂದೇ ಅಲ್ಲ, ದೇಶ ಸೇವೆಯು ಕೂಡ ಮಾಡಬೇಕು ಅನ್ನೋದು ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ಇಚ್ಛೆ ಏನಿದೆ, ಅದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅನ್ನೋ ಮಾತನ್ನು ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮ ಸಮರ್ಪಣೆ ಮಾಡಿ, ಇಂಥ ದೊಡ್ಡ ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಷಣ್ಮುಗಮ್ ಮತ್ತು ಅವರ ಒಂದು ದೊಡ್ಡ ಸಹಯೋಗದಲ್ಲಿರ್ತಕ್ಕಂಥ ಒಂದು ಅವರ ಒಂದು ಸಂಘಟಕರಿಗೆ ನಾನು ವೈಯಕ್ತಿಕವಾಗಿ ಭಾರತ ಸರ್ಕಾರದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.